ಇಂದು ಮೂಡನಹಳ್ಳಿ ಶಾಲೆಯಲ್ಲಿ ಮಂದಗೆರೆ ಕ್ಲಸ್ಟರ್ ಹಂತದ ವಿಜ್ಞಾನ ಪ್ರದರ್ಶನ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಅದರ ಬಗ್ಗೆ ಒಂದು ಎರಡು ಮಾತನಾಡೋದಕ್ಕೆ ಇಷ್ಟಪಡ್ತೇನೆ. ಮಕ್ಕಳ, ಮೊದಲು ನಿಮಗೆ ಇಂದಿನ ವಿಶೇಷತೆ ಗೊತ್ತು. ಈ ದಿನದ ವಿಶೇಷತೆಯನ್ನ ರಾಷ್ಟ್ರೀಯ ಗಣಿತದ ದಿನ ಅಂತೇಳಿ ರಾಮಾನುಜನ್ ಹುಟ್ಟಿರುವಂತಹ ದಿನವನ್ನ ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ತೆರಡರಂದು ಆಚರಣೆಯನ್ನ ಮಾಡ್ತೇವೆ. ಅಂದಿನ ಒಂದು ವಿಶೇಷತೆಯನ್ನ ಇಂದು ಮೂಡನಹಳ್ಳಿ ಶಾಲೆಯಲ್ಲಿ ವಿಜ್ಞಾನ ಪ್ರದರ್ಶನವನ್ನ ಹಮ್ಮಿಕೊಂಡಿರೋದು ಒಂದು ಖುಷಿ ವಿಚಾರ. ಯಾಕೆ ವಿಜ್ಞಾನ ಪ್ರದರ್ಶನವನ್ನ ಮಾಡಬೇಕು, ಈ ರೀತಿಯ ಒಂದು ಕಾರ್ಯಕ್ರಮಗಳನ್ನ ಮಾಡುವ ಉದ್ದೇಶವಾದ್ರೂ ಏನು ಅಂತ ಹೇಳಿದ್ರೆ, ಶಿಕ್ಷಕರು ಪಾಠ ಮಾಡುವಂತಹ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ಫಾರ್ ಎಕ್ಸಾಂಪಲ್ ಭಾರತದ ಸ್ವಾತಂತ್ರ್ಯ ಹೋರಾಟಗಾರರು ಅಂತ ಪಾಠ ಮಾಡುವಂತಹ ಸಂದರ್ಭದಲ್ಲಿ ಗಾಂಧೀಜಿ, ಲಾಲ್ ಬಹದ್ದೂರ್ ಶಾಸ್ತ್ರಿ, ಬಾಲಗಂಗಾಧರ್ ತಿಲಕ್, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್ ಅಂತ ಹೆಸರು ಹೇಳಿದ್ರೆ ಮಾತ್ರ ಅವರಿಗೆ ಅದು ಕಲಿಕೆಯಲ್ಲಿ ಅರ್ಥಪೂರ್ಣ ಆಗೋಲ್ಲ. ಅದಕ್ಕೆ ತಕ್ಕ ಹಾಗೆ ಅವ್ರ ಹೆಸರ ಭಾವಚಿತ್ರವನ್ನ, ಅವ್ರು ಮಾಡಿದಂತಹ ಸಾಧನೆಯನ್ನ, ಕೈಗೊಂಡಂತಹ ಚಳುವಳಿಯನ್ನ ಚಿತ್ರದ ಮೂಲಕ ಮಕ್ಕಳ ಮುಂದೆ ಪ್ರದರ್ಶಿಸಿದಾಗ ಅದು ನಿಜವಾಗಿಯೂ ಕೂಡ ಕಲಿಕೆ ತುಂಬಾ ಅರ್ಥಪೂರ್ಣವಾಗಿರ್ತದೆ.
ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಬಹುಶಃ ಮಂದಗೆರೆ ಕ್ಲಸ್ಟರ್ ವ್ಯಾಪ್ತಿಗೆ ಅತ್ಯಂತ ನೆನಪು ಮತ್ತು ಇತಿಹಾಸ ಮತ್ತು ಸುವರ್ಣ ಅಕ್ಷರಗಳಲ್ಲಿ ಉಳಿತಕ್ಕಂತ ಒಂದು ವರ್ಷ ಅಂತೇಳಿ ನಾನಾದ್ರೂ ಭಾವಿಸ್ತೇನೆ. ನಿಮ್ಮೆಲ್ಲರ ಸಹಕಾರ ನೋಡಿ ಸಾಹೇಬ್ರ ತೀರ್ಮಾನ ನನಗೆ ಎರಡನೇ ಜವಾಬ್ದಾರಿ ಕೊಟ್ಟಿದ್ದು ಸರಿ ಇದೆ ಅಂತ ಹೇಳಿ ನಾನು ಕೂಡ ಮನಪೂರ್ವಕವಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತಿನ ಕಾರ್ಯಕ್ರಮ ವಿಶೇಷತೆ ಏನು ಅಂತಂದ್ರೆ, ಇದಕ್ಕೆ ಯಾವುದೇ ಸರ್ಕಾರ ಮತ್ತೆ ಇಲಾಖೆ ನಿರ್ದೇಶನ ಇಲ್ಲ, ಯಾರೂ ಮಾಡಿ ಅಂತ ಇವರಿಗೆ ಒತ್ತಡ ಏನಿಲ್ಲ. ಈ ಶಾಲೆಯ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಕಾಂಪೌಂಡ್ ಇಂದ ಆಚೆಗೆ ಹೋಗಿ ಯಾರಿಂದಲೂ ಧನ ಸಹಾಯವನ್ನ ಬಳಸಿಲ್ಲ, ಕೇಳಿಲ್ಲ, ಕೊಡುಗೆಯನ್ನ ಸ್ವೀಕರಿಸಿಲ್ಲ. ವಸ್ತು ರೂಪದಲ್ಲಾಗ್ಲಿ ಹಾಗೂ ನಗದು ರೂಪದಲ್ಲಾಗ್ಲಿ ಯಾರಿಂದಲೂ ಯಾವುದೇ ಫೈನಾನ್ಸ್ ಸಪೋರ್ಟ್ ಕೇಳದೆ ಇಲ್ಲಿರ್ತಕ್ಕಂತ ಐದು ಜನ ಶಿಕ್ಷಕರು ತಾವೇನೆ ತಮ್ಮ ವೇತನದ ಹಣದಿಂದ ಈ ಆರ್ಥಿಕವಾದಂತ ಎಲ್ಲ ಯೋಜನೆಗಳನ್ನು ಕೂಡ ಅವರೇ ರೂಪಿಸ್ಕೊಂಡು ತಮ್ಮ ಪಾಕೆಟ್ ಮನಿಯನ್ನ, ನನಗನ್ಸುತ್ತೆ ಬಹುಶಃ ಈ ಕಾರ್ಯಕ್ರಮ ಮಾಡಬೇಕು ಅಂದ್ರೆ ಇಪ್ಪತ್ತೈದರಿಂದ ಮಿನಿಮಮ್ ಮೂವತ್ ಸಾವಿರ ಮೂವತ್ತೈದು ಸಾವಿರ ಕೂಡ ಖರ್ಚಾಗುತ್ತೆ. ಇವತ್ತಿನ ಕಾಲದಲ್ಲಿ ಅಷ್ಟು ಹಣವನ್ನ ದೊಡ್ಡ ಮನಸ್ಸಿನಿಂದ ಖರ್ಚು ಮಾಡ್ತಕ್ಕಂಥದ್ದು ತುಂಬಾ ಅಪರೂಪದ ಕೆಲಸ.
ನಾನು ಮಂದಗೆರೆ ಅಷ್ಟೊಂದು ಇಪ್ಪತ್ತೈದು ವರ್ಷದಿಂದ ಇದ್ದೆ. ಈ ವರ್ಷದಷ್ಟು ಕಾರ್ಯಕ್ರಮ ಯಾವಾಗಲೂ ಕೊಟ್ಟಿದ್ದಿಲ್ಲ ಈ ನಮ್ಮ ಮಂದಗೆರೆ ಸಿ ಆರ್ ಸಿಲಿ. ಅದ್ರಲ್ಲಿ ಮೂರು ಕಾರ್ಯಕ್ರಮವೂ ಸಹ ಯಶಸ್ವಿಗೊಳಿಸಿದ್ದಾರೆ. ಈ ನಾನು ಹೇಳಿದೆ ಹಾಗಾಗಿ ಕೃಷ್ಣ ಶೆಟ್ಟಿ ನಾವು ಆ ಜೊತೆಲಿದ್ದು, ನೀನು ನಮ್ಮ ಕಾಲಕ್ಕೆ ಬುದ್ಧಿವಂತ ನೀನು ಅಂತ ಹೇಳ್ತಾ ಇದ್ರು. ಹಾಗಾಗಿ ಆದ್ ಆ ಕೆಲಸ ಇವತ್ತು ಮಾಡೋರೆ ಅವ್ರು, ಅವ್ರಿಗೆ ನನ್ನ ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತೇನೆ.
ದಿವಸ ಗಣಿತ ಮತ್ತೆ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಏನು ಅದಕ್ಕೆ ಬೋಧನಾಲಯ ಇರ್ಬೋದು, ಇಲ್ಲ ಅದಕ್ಕೆ ಸಂಬಂಧಪಟ್ಟಂತ ವಿಚಾರಗಳಾಗಿರ್ಬೋದು, ಅವ್ರು ಮಾಡಿರ್ತಕ್ಕಂಥ ಸಾಧನೆಯ ಬಗ್ಗೆ ಮಕ್ಕಳಿಗೆ ಅರಿವು ಮೂಡಿಸಕ್ಕೆ ಆ ಕಾರ್ಯಕ್ರಮವನ್ನ ಇವತ್ತು ಈ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಇವತ್ತು ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ರಿಗೂ ಸಹ ನಾನು ಗ್ರಾಮದ ಪರವಾಗಿ ವಂದನೆ ಅಭಿನಂದನೆಗಳನ್ನ ಹೇಳ್ತಾ, ಹಾಗೂ ಬಂದಿರತಕ್ಕಂಥ ಎಲ್ಲಾ ವ್ಯಾಪ್ತಿಯ ಹಳ್ಳಿಗಳಿಂದ ಬಂದಿರತಕ್ಕಂಥ ಎಲ್ಲಾ ಶಾಲೆಯ ಶಿಕ್ಷಕರು ಹಾಗೂ ಮಕ್ಕಳು, ಅವರ ಸಹಪಾಠಿಗಳಿಗೆ ಎಲ್ರಿಗೂ ಸಹ ನನ್ನ ಗ್ರಾಮದ ಪರವಾಗಿ ವಂದನೆ ಅಭಿನಂದನೆಗಳು ಹೇಳ್ತಾ, ಈ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿರ್ತಕ್ಕಂಥ ನಮ್ಮ ಶಾಲೆ ಹಾಗೂ ನನ್ನ ಶಾಲೆಯ ಶಿಕ್ಷಕರ ವೃಂದ ಹಾಗೂ ಎಸ್ ಡಿ ಎಫ್ ಸಿ ವೃಂದ ಅವರಿಗೂ ಸಹ ಗ್ರಾಮದ ಪರವಾಗಿ ವಂದನೆ ಅಭಿನಂದನೆಯನ್ನು ಹೇಳ್ತಾ, ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ. ಮುಂದೆ ಇದೇ ರೀತಿ ಈ ಮೂಡ್ನಳ್ಳಿ ಗ್ರಾಮದಿಂದ ಪ್ರತಿ ಒಂದು ಏನು ಕಾರ್ಯಕ್ರಮಗಳು, ಏನ್ ಚಟುವಟಿಕೆಗಳು, ಯಾವ್ಯಾವ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತ ಪ್ರತಿಯೊಂದು ಕಾರ್ಯಕ್ರಮಗಳನ್ನ ಇದೇ ರೀತಿ ಕೊಟ್ಕೊಂಡು ಬರ್ತಕ್ಕಂತ ಶಕ್ತಿಯನ್ನ ಈ ಶಾಲೆಯ ಶಿಕ್ಷಕ, ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರು ಹಾಗೂ ಎಸ್ ಡಿ ಎಂ ಸಿ ಅಧ್ಯಕ್ಷ ಅಧ್ಯಕ್ಷರು ಹಾಗೂ ಅವರ ಸಹಪಾಠಿಗಳಿಗೆ ಕೊಡ್ಲಿ ಅಂತ ಹೇಳಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸಿ ನಾನು ನನ್ನ ಮಾತು ಮುಗಿಸ್ತೀನಿ.
ಮೂಡ್ನಳ್ಳಿ ಶಾಲೆಯಲ್ಲಿ ಗಣಿತ ದಿನಾಚರಣೆ ಪ್ರಯುಕ್ತ ಗಣಿತದ ಮಾದರಿಗಳು ಮತ್ತು ಶ್ರೀ ಎಸ್ ರಾಮಾನುಜನರನ್ನ ನೆನಪಿಸ್ಕೊಳ್ತಕ್ಕಂಥ ಎಲ್ಲ ಶೈಕ್ಷಣಿಕ ಚಟುವಟಿಕೆಗಳನ್ನ ಮಾಡಿದ್ದಾರೆ. ಎಲ್ಲ ನಮ್ಮ ಕ್ಲಸ್ಟರ್ ವ್ಯಾಪ್ತಿಯ ಶಿಕ್ಷಕರಿಗೆ, ಈ ಶಾಲೆಯ ಮುಖ್ಯ ಶಿಕ್ಷಕರಿಗೆ, ನಮ್ಮ C R P, B R P, E C ಅವರವರಿಗೆ ನಮ್ಮ ಇಲಾಖೆ ವತಿಯಿಂದ ವಂದನೆಗಳು.